Hello hello, ಹೆಂಗಿದ್ರಿ ನಮ್ಮ ಹುಡುಗ್ರ? ಆರಾಮದ್ರಿ ಎಲ್ರು? ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ, ಹೊಡ್ರಿ ಚಪ್ಪಾಳೆ. ನಮ್ಮ ಹೆಣ್ಮಕ್ಳು ಆರಾಮದ್ರಿ ಎಲ್ರು?
ಈ ಹಾಡ ಮುಗಿದ್ರಾಗ ಈ ಹಾಡ ಮುಗಿದ್ರ ನೀವು ಉಳಿದ್ರೆ ಹೆಚ್ಚವ.
ಹಾಡ್ಯಾರ. ಹೌದಾ?
ಅದು ದೊಡ್ಡದು ಧ್ವನಿ ಒಂದ್ ಸ್ವಲ್ಪ ಹೋಗ್ಯದ. ಹಾ ಹಾ ಇದೇನು?
ಆರಾಮಿಲ್ಲ ಆಕ್ಚುಲಿ. ಹಾಡುನಾ ಜನಪದ ಹಾಡುನಾ? ನನ್ನ ಸಲುವಾಗಿ ನಿನ್ನ ಎಕ್ಸಾಮ್ ಯಾವಾಗ ಆತು ಫೇಲ? ಆರ ತಿಂಗಳ ಆಟ ಆಡಿ ಮಾಡಿದಿ ನನ್ನ ಢೀಲ. ಮಾರಿಗೆ ಪೌಡರ್ ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡು ಹೊಂಟರ ಕಣಮುಂದ.
ಅದನ್ ಬಿಟ್ರೆ ನಮ್ಗೇನ ಬೇರೆ ಇಲ್ಲ.
ನನ್ನ ನೋಡಿರ ಹಿಡಿಬೇಕು ಗೆಳೆಯ ನಿನಗ ಮೈಯಾಗ ಬಳಸುತ್ತ.
ಸೋತಾದ ಮಕ್ಕಳ ಅಲ್ಲ ನಾವು.
ಅನ್ನಬೇಕ ಹುಡುಗ ಅನ್ನಬೇಕ, ಲಕ್ಷ್ಮೀ ಬಿಜಾಪುರ ಅನ್ನಬೇಕ, ಅನ್ನಬೇಕ ಮಾಮ ಅನ್ನಬೇಕ, ಲಕ್ಷ್ಮೀ ಬಿಜಾಪುರ.
ಬೇಕ ಹುಡುಗಿಯನ್ನ ಬೇಕ, ಸಂಗಪುರ ಹುಲಿ ಗೋಳನ ಬೇಕ, ಬೇಕ ನೀ ಬೇಕ, ಸಂಗಪುರ ಹುಲಿ ಗೋಳನ ಬೇಕ.
ಈಗ ಇದನ್ನ
ಓಕೆ, ಅಪೇಕ್ಷೆ ಮೇರೆಗೆ ಅದು ಒಂದು ಟ್ರ್ಯಾಕ್ ಮ್ಯಾಗ ಹಾಡ ಅಂತ ಕೇಳಾಕತ್ತಾರು. ಓಕೆ, ಕೇಳಿ ಆನಂದಿಸಿ.
ಇಲ್ಲ, ನಾ ನಾ ಹೇಳತ್ತನು ಲೈವ್ ಮೇಲೆ ಹಾಡ್ಬೇಕಂತ ಹೇಳತ್ತನ. ಇದಕ್ಕೆ ಹೆಂಗತ್ತೀನಿ?
ಹಂಗ ಫೀಲಿಂಗ್ ತುಂಬಂಗಿಲ್ಲ ಅದ್ ನನಗೀಗ.
ಹಂಗತಿಯ
ಅವರು ಇನ್ಕತಕ ರಿದಮ್ಲಿ ಬಡ್ದಾರು, ಇನ್ ತೆಳಗ ಬರಂಗಿಲ್ಲ ಅವ್ರು, ಇನ್ನು ಮ್ಯಾಲ ಹೋಗೋರ.
ಹುಮ್ಮಸ್ ಹುಡ್ತೈತಿ. ಬೇಡ,
ಓಕೆ,
ಲೈವ್ ಬೇಡ, ಅವ್ನ ಮನಸ್ಸು ಮುರ್ಸೋದ್ ಬ್ಯಾಡ್ರಿ, ಅವ್ನ ಮನಸ್ಸು ಮುರ್ಸೋದ್ ಬೇಡ.
ಎರಡ್ ಸಾಂಗ್ ಕೇಳಿದ್ರಿ. ಒಂದ್
ಟ್ರ್ಯಾಕ್ ಮೇಲೆ ಹಾಡಪ್ಪ ತಮ್ಮ ನೀ. ಹಾ, ಗಾವ್ ಆಕತಿ ಯೂಟ್ಯೂಬ್ಗೆ ಹಾಕಕ. ಅದಕ್ಕೆ ನೀವು ಲೈವ್ ಹಾಡತ್ತೀರಿ, ಆದ್ರ ನಮ್ಮ ಹುಡುಗಗ ಫೀಲಿಂಗ್ ತುಂಬಂಗಿಲ್ಲ ಹಾಡಿಗೆ. ಹಾ, ನಾ ಹೆಂಗ್ ಹಾಡಕ್ ಬರ್ತೈತಿ ತಮ್ಮ? ಅಲ್ಲಿ ನೀ ಹಾಡೋದೈತಿ ಬಾಲೆ. ಹಾ, ಟ್ರ್ಯಾಕ್ನಾಗ ತಗೊಂಡ್ಬರ್ತಾರ ಕೇಳಿ.
ಹಲೋ ಅಣ್ಣ, ನೀನು ಆ, ಮುತ್ತೋಣ ಹಾಡ್ತಾರ, ನೀನು ಅಳು, ಅವ್ರು ಹಾಡ್ತಾರ, ನೀ ಅಳು.
ಏ, ನಾ ಅಳಂಗಿಲ್ಲ, ಶಾಂತ ಕೊಂಡಿರ್ತಾನೆ ಇಲ್ಲಿನ.
ಓಕೆ, ಆ ಹಾಡ ಹಾಡೋ ಟೈಮ್ದಾಗ ಆಜು ಬಾಜು ನಿಂತರ ಅಳು ಬರ್ತಾವ ಅಣ್ಣಾಗ. ಅವ್ರ ಒಬ್ರೇ ಹಾಡ್ತಾರ ಅಣ್ಣ, ಒಬ್ರೇ ಹಾಡ್ರಿ. ಓಕೆ.
ಹಾ, ಅಳ್ಳಾಕ ಹುಡುಗರದಾರು ತಮ್ಮ, ನೀ ಏನ್ ಅಳುದು ಬೇಕಾಗಿಲ್ಲ. ಅದಕ್ಕೆ ಚಂದ ಹಾಡು ಹವಾ ಆಗೈತೆ, ಅದು ಇರ್ಲಿ. ಹಾ, ಕೇಳಿ ಕೇಳಿ ಅನಸ್.
ಒಂದಿಟ್ಟು ದೂರ ಸರದು ಬಿಡ ಕಡೆ ಯಾಕಂದ್ರೆ ಮಾತು ಬಿಡದಿ.
ಅಂಜಾತನಮ್ಮ. ಹಾ, ಇರ್ಲಿ, ಅಂಜಿಕಿರ್ಬೇಕ ಹಳೆಯಮ್ಮ ಒಂದ.
ಓಕೆ, ಅದಕ್ಕಿಂತ ಮುಂಚೆ ಈ ಕಡೆ ಎಲ್ಲ ಹಣಗಳು ಬಾಳ ಕೇಳಾಕತ್ತಾರ ಬಾಳ ಹೊತ್ತಿಂದ. ತುಸುದಿಂದಾಗ ಹೊಡಿತಾರ ಮದ್ವಿ ಅಂದ್ರ ಅಂತೇಳಿ. ಅದೊಂದ್ ಚರಣ ಹಾಡ್ತೇನ್ರಿ, ಮ್ಯಾಗ ಅದ ನಾಲಿ ನೀಲಿ ಹಾಡುನು. ತುಸು ದಿನದಾಗ ಹೊಡಿತಾರ ಮದುವಿ ಅಂದ್ರ, ಹೇಳತಾರ ಸುತ್ತಮುತ್ತ ಊರನ ಕ್ರೋಜರ. ಬರಲೇನ ಬರಲೇನ ಬಾಡಿಗಿ ಬರಲೇನ ಗೆಳೆಯನ ಕ್ರೋಜರ ಬಾಡಿಗಿ ತರಲೇನ. ಕಣ್ಣೀರ ಎಂದು ಸುರಿಬಾರದ, ಮಾಡುವ ಮದುವಿ ಮುರಿಬಾರದ, ನಕ್ಕೋತ ಇರ ಚಂದ ಮುಂದಿನ ಜನ್ಮದಾಗರೆ ನೋಡೋಣ ಕೊಡೋದ. ಕಳ್ಳು ಬಳ್ಳ್ಯಾಗ ಕೆಟ್ಟ ಅದರ ಕಿಮ್ಮತ್ತ ಇರುವುದಿಲ್ಲ, ಅದಕ್ಕಾಗಿ ಅಳ್ಕೋತನ ಸುಮ್ಮ ಕೊಂತನಲ್ಲ. ಹೊಟ್ಟಿಗೇನ ತಿನ್ತಾನ ನಿಮ್ಮಪ್ಪ ರಾಕ್ಷಸ, ದೇವರ ಕೊಟ್ಟ ನಮಗ ಕಲ್ಲಿನಂತದ ಮನಸ, ಒಂದದ ಮ್ಯಾಲೊಂದಕ್ಕೆ ಕೊಡಲ ತಾಣ ತ್ರಾಸ. ಓಕೆ, ಕೇಳಿ.
ಅಪೇಕ್ಷೆ ಮೇರೆಗೆ ಎಷ್ಟರೇ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ. ಹಾ, ಆಗೀತೇನ ತಗೊಂಬರೋಣ ನೋಡೋಣ. ಹಾ,
ವಾಡಿ ಕ್ರಿಯೇಷನ್ ಅವರು.
ಹೇಳ ಲಕ್ಷ್ಮೀ ನಿನಗ. ಹಾ, ನಡೆದಾಳು ಗೆಳೆಯ ನಡೆದಾಳು, ನಡೆದಾಳು ನಡೆದಾಳು ನನ್ನ ಮರತ ನಡೆದಾಳು, ಗೆಳೆಯನ ಒಬ್ಬನ ಮಾಡಿ ನನ್ನ ಕಿಸುಂಬ ಕುಂತಾಳು. ಅಳತಾಳು ಅಳತಾಳು ಪೂರ್ಣಿ ಅಳತಾಳು, ನನ್ನ ಗೆಳೆಯ ನಿನ್ನ ಬಿಡುದಿಲ್ಲ ಅಂತ ಆನಿ ಮಾಡ್ಯಾಳು.
ಹೌದಾ?
ಗೆಳತಿ ಗೆಳತಿ ನಿನ್ನ ಹೆಂಗರೆ ಬಿಡಲಿ, ಮಾಡಿದ ಪ್ರೀತಿ ಮರತ ಸುಮ್ಮಗಿರಲಿ. ಹಲೋ.
ಹೌದಾ? ಹೊಡೆ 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 ಹೊಡೆ.
ಎಷ್ಟರೆ ಸೊಕ್ಕ ಐತಿ ಹೇಳ ಲಕ್ಷ್ಮಿ ನಿನಗ, ಹರೇತಿ ಅಂತ ಹಾರಾಡ ಬ್ಯಾಡ ಹುಡುಗಿ ನನಗ.
ಹಾ,
ಒಬ್ಬರ ಜೋಡಿ ನೀಯತ್ತಾಗಿ ಇರುದ ಕಲಿಯ ಮೊದಲ, ಬಾಯಿತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ. ಸೌದತ್ತಿಗೋಗಿ ಹಾಕಾಕತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ.
ರೆಡಿ ಮಾಡ್ಕೊ.
ತಿನ್ನತಿ ಏನ ಲಕ್ಷ್ಮಿ ಹೊಟ್ಟಿಗೆ ಹುಲ್ಲ, ಕಂಡ ಕಂಡವ್ಗಿ ಲಕ್ಷ್ಮಿ ಕಿಸಿದಿ.
ಹೌದಾ? ಹೌದಾ? ಹೌದಾ?
ಚಂದಂಗಿ ಕೂತ ಬಂದ ವರ್ಷ ಓದಿದರ ನೌಕರಿ ಕೊಡತಿದರ, ನಿಮ್ಮವ್ವನಂತ ಹುಡುಗಿನ ತಂದ ಮನಿತನ ಕೊಡತಿದರ.
ಆಹಾ,
ಚಂದಂಗಿ ಕೂತ ಬಂದ ವರ್ಷ ಓದಿದರ ನೌಕರಿ ಕೊಡತಿದರ, ನಿಮ್ಮವ್ವನಂತ ಹುಡುಗಿನ ತಂದ ಮನಿತನ ಕೊಡತಿದರ.
ಎಲ್ಲ ಸುಳ್ಳ. ಹಾ,
ನೋಡಾಕ ಚಂದದಿ ಅಂತ ನಿನಗ ಬಾಳಿದ ಕಾರ, ನೀನೂನು ಇಲ್ಲ ನೌಕರಿನೂ ಇಲ್ಲ, ನಾ ನಿನಗ ಯಾರ, ನಾ ನಿನಗ ಯಾರ ಅನ್ನುವಂಗ ಅದಿಯ ನೀ ದೂರ, ನಾ ನಿನಗ ಯಾರ ಅನ್ನುವಂಗ ಅದಿಯ ನೀ ದೂರ. ಸೋನಿ ಸೋನಿ ಮಾಡಿದ ದೇವರಾಣಿ, ಮೊನ್ನಿ ಮೊನ್ನಿ ನೀ ಆದಿ ಕಾಣಿ.
ದೇವರಾಣಿ. ಹೌದಾ?
ಟ್ರ್ಯಾಕ್ಟರ್ ಹುಟ್ಟ ಕಟ್ಟಸಕ ನನಗ ರೊಕ್ಕ ಕೊಟ್ಟಿದ್ದೆ, ಮನೆಯಾಗ ಬೈತಾರಂತೇಳಿ ನನಗ ದಿನ ಹೇಳತಿದ್ದೆ.
ಯಾರ?
ಟ್ರ್ಯಾಕ್ಟರ್ ಹುಟ್ಟ ಕಟ್ಟಸಕ ನನಗ ರೊಕ್ಕ ಕೊಟ್ಟಿದ್ದೆ, ಮನೆಯಾಗ ಬೈತಾರಂತೇಳಿ ನನಗ ದಿನ ಹೇಳತಿದ್ದೆ.
ಹೌದಾ? ಹಾ,
ಏನರೆ ನೆವ ಮಾಡಿ ನನ್ನ ಬೆಟ್ಟಿಗೆ ನೀನು ಬರತಿದ್ದೆ, ಅದನ್ನೆಲ್ಲ ಮರೆತ ನಿಮ್ಮ ಮನೆಯಾಗ ಹೆಂಗರಿ ಕುಂತೀರಿ, ಹೆಂಗರಿ ಕುಂತೀರಿ ನನ್ನ ಮರಗಾಕ ಹತ್ತೀರಿ, ಹೆಂಗರಿ ಕುಂತೀದಿ
ಯಾವಾಗ? ಹೌದಾ? ನೀನು ಮರಿಯಾಗ ಹತ್ತೀದಿ.
ಹಗರಂತ ತಿಳಿದಿ ಏನ ಸಾಗಪುರ ಹುಡುಗ ಬರಲೇನ ಏನ.
ಏ ಹಲ್ಲು ಕಟ್ಟ ಹುಡುಗಿಯ ಪ್ರೀತಿ ಮಾಡಿ ಹದಗೆಟ್ಟು ಹೋತು ನನ್ನ ಬಾಳೆ. ಅಕ್ಕಿಯ ಸಲುವಾಗಿದೇನೆ ಮಾಡಿಕೊಂಡ ಇಟ್ಟಂಗಿ ಗೊಂಟೆನ ನಾಳೆ, ಇಟ್ಟಂಗಿ ಗೊಂಟೆನ ನಾಳೆ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳು ಹೇಳ್ತೀರಿ ನೀವು.
ಕರ್ಕೊಂಡ ಹೋಗಿದ್ದಿ ಕ್ವಾಲಾರಕ, ಕಮ್ಮನ ಮೀನಾ ತಿನ್ಸಾಕ, ಮೀನಾ ತಿಂದ ಮ್ಯಾಲ ಬಡ ಸ್ವಲ್ಪ ಬೇಡ ಹೊಟ್ಟಿ ಸಫಯ್ಯ ಆಗುದಕ್ಕ.
ಹೊಟ್ಟಿ ಸಫಯ್ಯ ಆಗುದಕ್ಕ, ಹೊಟ್ಟಿ ಸಫಯ್ಯ ಆಗುದಕ್ಕ.
ಬಸ್ಸಿಗೆ ಬಂದಿವ ಬಿಜಾಪುರಕ್ಕೆ, ಲಾಜೊಂದ ಮಾಡಿವ ಮನಗಾಕ, ನಾಜಿನ ಒಳಗ ತಿಪ್ಪಣಗಾದಿ ನೋಡಿ ಬಂದಳ ಮಕ್ಕಳಕ. ಪತ್ನಿ ಮಾಡುನು ಪತ್ನಿ ಪತ್ನಿ ಮಾಡುನು ಬಾರೋ ಮಾವ ಅಂದಳ ಬೆಳ್ಳ ಬೆಳತನಕ.
ಅಂತಳ ಬೆಳ್ಳ ಬೆಳತನಕ.
ನನಗಿಂತ ಮೊದಲೇ ತಯಾರಾಜಳ ಮೊದಲನೇ ಪಾಳೆ ಹಾಡುದಕ್ಕ.
ಮೊದಲಿನ ಬಾಳೆ ಹಾಡುದಕ್ಕ.
ಬಾಳ ಕೆಟ್ಟ ಆಗ್ಯಾರ
ಈಗಿನ ಹುಡುಗ್ಯಾರ
ಎರಡ ಮೂರ ನಾಲ್ಕು ಫೋನ
ಮೇಂಟೇನ್ ಮಾಡುತ್ತಾರ. ಅಲ್ಲ ಕಟ್ಟ ಹುಡುಗಿನ ಪ್ರೀತಿ ಮಾಡಿ ಅದು ಕೆಟ್ಟ ಹೋತು ನನ್ನ ಬಾಳೆ. ಅಕ್ಕಿಯ ಸಲುವಾಗಿ ಆಗಿ ಇಟ್ಟಂಗಿ ಗೊಂಟಿನ ನಾಳೆ, ಇಟ್ಟಂಗಿ ಗೊಂಟಿನ ನಾಳೆ.
ಡ್ಯಾನ್ಸ್ ಮಾಡಬಾರ್ದು ಈಗ. ಹರ್ಷಲ ಮಣ್ಣಿ ತಿಕ್ಕೋದು ಐಸಬ ದೇವರ ಉರ್ಸಿ ಮತ್ತಿನ ಊಟಕ್ಕೆ ಕರೆದಾಳ ನನ್ನ ಬ್ಯಾಟಿ ಮಾಡಲ ದೇವರಿಗೆ, ಬ್ಯಾಟಿ ಮಾಡಲ ದೇವರಿಗೆ, ಬ್ಯಾಟಿ ಮಾಡಲ ದೇವರಿಗೆ. ಅಡಿಗೆ ಮಾಡಿ ಅಲಕಟ ಹುಡುಗಿನ ಪ್ರೀತಿ ಮಾಡಿ ಹದಗೆಟ್ಟ ಹೋಗತಿ ನನ್ನ
ಹುಡುಗಿನ ಪ್ರೀತಿ
ಮಾಡಿಕೊಂಡೆ ತಂಗಿ ಗೊಂಟನ ನಾಳೆ, ತಂಗಿ ಗೊಂಟನ ನಾಳೆ.
ಹೌದು ಹೌದು, ಮಾಡಿ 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 ಅಂತ ಕರ್ಸಲ್ಲ.
ಏಳೂರು ಕೆರೆ ನೀರ ಕುಡಿದು ಹಗರನ್ನು ತಿಳಿಬ್ಯಾಡ ನೀ ನನ್ನ, ನಿನ್ನಂತ ಬಡಿವರ ಮಾಡುವ ಹೆಣ್ಣಿನ ಬಾಳ ಮಂದಿನ ನೋಡಿನ.
ದೂರಣ್ಣ ಮಂದಿನ ನೋಡೇನ, ದೂರಣ್ಣ ಮಂದಿನ ನೋಡೇನ.
ಬಾಳ್ ಕೆಟ್ಟ ನೀಡೋಲಿ ವರ್ತಮಾನ, ಪ್ರಾಸಿಗೆ ಪ್ರಾಸಿದ್ದ ಬರದಾನ, ಸ್ವರವೇಗ ಸರದಾರ ಅನಿಶಾನ, ಹತ್ತಿ ಮಾತಿನ ಗಿಳಿ ಬೆಣ್ಣ. ಎತ್ತಾವಾದಿ ಎತ್ತಾವಾದಿ ನನ್ನ ಗೆಳತಿ ಅಂತ ಹಗಲ ರಾತ್ರಿ ಹುಡುಕಿನ.
ಹಗಲ ರಾತ್ರಿ
ಯಾವಾಗ ಯಾದಿ ಮಿಶಾದಿ ಅನ್ಕೊತ ಕುಡ್ಕೊತ ಕುಂತನ.
ಅನ್ನ ಕೊತ ಕುಂತ ಕುಂತೆ.
ಬಾಳ ಕೆಟ್ಟವಾಗ್ಯಾರ ಈಗಿನ ಹುಡುಗ್ಯಾರ, ಎರಡ ಮೂರ ನಾಲ್ಕ ಪೋನ ಮೆಂಟೇನ ಮಾಡ್ತಾರ.
ಹದಗೆಟ್ಟ ಹುಡುಗಿಯ ಪ್ರೀತಿ ಮಾಡಿ ಹದಗೆಟ್ಟ ಹೋಗತಿ ನನ್ನ ಬಾಳೆ.
ಹದಗೆಟ್ಟ ಹೋದ ನನ್ನ ಬಾಳೆ, ಆಕೆಯ ಸಲುವಾಗಿದ್ದೇನೆ ಮಾಡಿಕೊಂಡ ಈ ತಂಗಿ ಗೊಂಟನ ನಾನಾಳೆ,
ಈ ತಂಗಿ ಗೊಂಟನ ನಾನಾಳೆ,
ಈ ತಂಗಿ ಗೊಂಟನ ನಾನಾಳೆ.
ಈ ತಂಗಿ ಗೊಂಟನ ನಾನಾಳೆ.
ಧನ್ಯವಾದಗಳು ಎಲ್ಲರಿಗೂ.
ಈಗ
ನಿಮ್ಮ ಅಪೇಕ್ಷೆಯಾಗಿದೆ. ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹೊಂಟಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚಾದಿ ಮಣ್ಣಾಗ. ಮರೆತ ಕುಂತೀದಿ ಗಂಡನ ಮಣಿಯಾಗ. ಸಣ್ಣಾಗಿ ನನ್ನಾಗಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತ ದೂರ ಕರೆದಾಗ ಬರ್ತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ.
ನಿನ್ನಷ್ಟು ಧೈರ್ಯ ನನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ.
ಮನೆಗೆ ಬಂದಾಗ ನಾನ ಚಾ ಕುಡಿಯಂತ ಅನ್ನಕ್ಕೆ ನೀನ, ಏನ ಕೆಟ್ಟ ಮಾಡಿನಿ ನಾನು ಬಿಟ್ಟ ಹೋಗಲಕ್ಕ ನಿಂತಿದಿ ನನ್ನ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಒಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲ ಆಗಿ ನೀ ಹೋಗಮಳ್ಳ. ನಾ ಅಲ್ಲಿ ನೀ ಇಲ್ಲಿ ಮರಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿಕೊಟ್ಟಾರ ನಿನಗ ನೋಡುವಲ್ಲಿ ನನ್ನ ಮೊದಲಿ ನಂಗ.
ನೋಡವಲ್ಲಿ ನನ್ನ ಮೊದಲಿನಂಗ, ನೋಡವಲ್ಲಿ ನನ್ನ ಮೊದಲಿನಂಗ.
ಕೇಳಿದಾಗ ಕೊಡ್ತಿದ್ದಿ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳ್ತಿತ್ತು ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮಣ್ಣಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮಣ್ಣಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲಂತ ಬೇಡತನ ದೇವರಿಗೆ, ನೀ ಹೋದ ಮೇಲೆ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಅಲ್ಲಿ ನೀ ಇಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ಖಾಲಿ. ಫೋನ ಹಚ್ಚತನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ.
ದನ ಮಾತ ಮಾತಾಡಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ.
ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀವಾದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀವಾದ ಆ ಮನಿಯಾಗ ಕಟ್ಟಿ ಮ್ಯಾಲ ಕುಂತಾಗ ವಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮಿ ಐತೆ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಅಲ್ಲಿ ನೀ ಇಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ.
ಓಕೆ, ಧನ್ಯವಾದಗಳು.